ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ಈಗ ಮಾಳುವರಿಗೆ ಕಳಪೆ ಪಟ್ಟ ನೀಡ್ತಾ ಇರೋದು ನಮ್ಗೆ ಹೈಲೈಟ್ ಆಗಿ ಕಾಣ ಸಿಗ್ತಾ ಇದೆ. ಅಂಡ್ ಪ್ರೋಮೋನ ಟ್ಯಾಗ್ ಲೈನ್ ಯಾವ ತರ ಬಿಗ್ ಬಾಸ್ ಅವ್ರು ರಿಲೀಸ್ ಮಾಡಿದ್ದಾರೆ ಅಂದ್ರೆ, ಕ್ಯಾಪ್ಟನ್ಸಿಯಿಂದ ಕಳಪೆ ಎತ್ತ ಎಡವಟ್ಟು ಎಲ್ಲಿ ಮಾಡ್ಕೊಂಡ್ರು ಮಾಳು ಅನ್ನೋ ತರ ಇಲ್ಲಿ ಟ್ಯಾಗ್ ಲೈನ್ ಮೂಲಕ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಅಂಡ್ ಈ ಪ್ರೋಮೋದಲ್ಲಿ ಎಲ್ಲೋ ಒಂದ್ ಕಡೆ ನಮ್ಗೆ ನಾಮಿನೇಷನ್ ವಿಚಾರದಲ್ಲಿ ಏನು ಮಾಳುವರು ನಾಮಿನೇಷನ್ ಮಾಡಿದ್ರು ಆ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ಇಲ್ಲಿ ನಮಗೆ ಕಾಣ ಸಿಗ್ತಾ ಇದ್ದಾರೆ. ಮಾಳುವರ ವಿರುದ್ಧವಾಗಿ ಕೆಲವೊಂದು ಪದ ಬಳಕೆಗಳು ಮಾಡ್ತಾ ಇದ್ದಾರೆ. ಅಂಡ್ ಅವ್ರನ್ನ ಕಳಪೆಗೆ ಯಾಕೆ ಅವ್ರ ಕಳಪೆಗೆ ಅರ್ಹತೆ ಇದೆ ಅನ್ನೋದನ್ನ ರೀಸನ್ಸ್ ಕೊಡ್ತಾ ಇದ್ದಾರೆ. ಮೊದಲಿಗೆ ಇಲ್ಲಿ ನಮಗೆ ಪ್ರೋಮೋದಲ್ಲಿ ಕಾಣಸಿಗೋ ವಾಯ್ಸ್ ಯಾರ್ದಪ್ಪ ಅಂದ್ರೆ ರಿಷಾ ಅವ್ರ ವಾಯ್ಸ್ ಕೇಳುತ್ತೆ. ರಿಷಾ ಅವ್ರು ಬಂದ್ಬಿಟ್ಟು ಮಾಳು ಅವ್ರಿಗೆ ನಾನು ಕಳಪೆ ನೀಡ್ತಾ ಇದೀನಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕಳಪೆ ನೀಡುವಂತ ವಿಚಾರದಲ್ಲಿ ರಿಷಾ ಅವ್ರು ಏನ್ ರೀಸನ್ ಕೊಟ್ಟಿದ್ದಾರೆ ಮಾಳು ಅವ್ರಿಗೆ ಅಂತ ಎಪಿಸೋಡ್ ನಲ್ಲಿ ನೋಡೋದಕ್ಕೆ ನಾನು ಇಂಟ್ರೆಸ್ಟಿಂಗ್ ಆಗಿ ಕಾಯ್ತಾ ಇದ್ದೀನಿ. ಯಾಕೆ ಅಂದ್ರೆ ಈ ಒಂದು ವಾರ ನಾವು ನೋಡ್ಕೊಂಡ್ರೆ ಮಾಳು ವರ್ಸಸ್ ರಿಷಾ ಅವ್ರು ಎಲ್ಲೂ ಸಹ ಏನು ನಡೆದಂಗ ನಮ್ಗೆ ಕಾಣ ಸಿಗ್ಲೇ ಇಲ್ಲ. ಎಲ್ಲೋ ಒಂದ್ ಕಡೆ ಕಳೆದ ವಾರ ಪದೇ ಪದೇ ಏನೋ ಒಂದ್ ಮಾತನ್ನ ಹೇಳ್ತಾ ಇದ್ದಾರೆ, ರಿಷಾ ಅವ್ರು ನನ್ಗೆ ಮಾಳು ಟಾರ್ಗೆಟ್ ಮಾಡೋ ತರ ಬಿಹೇವ್ ಮಾಡ್ತಾ ಇದಾರೆ, ಟಾರ್ಗೆಟ್ ಮಾಡೋ ತರ ಬಿಹೇವ್ ಮಾಡ್ತಾ ಇದಾರೆ ಅಂತ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ರಿಷಾ ಅವರು ಮಾಳು ಅವ್ರಿಗೆ ಇಂಡೈರೆಕ್ಟ್ ಆಗಿ ಟಾರ್ಗೆಟ್ ಮಾಡೋದಕ್ಕೆ ಬಂದು ಈ ಒಂದು ಕಳಪೆ ಪಟ್ಟ ನೀಡಿದ್ರ, ಇಲ್ಲಾಂದ್ರೆ ಇವ್ರು ಏನೋ ಒಂದು ಗುಂಪಿನಲ್ಲಿ ಕಾಣ ಸಿಗ್ತಾ ಇದಾರೆ, ಆ ಗುಂಪಿನಲ್ಲಿ ಇರುವಂತ ಎಲ್ಲಾ ಕಂಟೆಸ್ಟೆಂಟ್ಸ್ ಬಂದ್ಬಿಟ್ಟು ಇಲ್ಲಿ ಮಾಳು ಅವ್ರಿಗೆ ವೋಟ್ ಮಾಡ್ತಾ ಇರೋದ್ರಿಂದ ಇವು ಗುಂಪುಗಾರಿಕೆಯಿಂದ ಇಲ್ಲಾಂದ್ರೆ ಅವರ ಒಂದು ಇನ್ಫ್ಲೂಯೆನ್ಸ್ ಇಂದ ಏನಾದ್ರೂ ಇವರು ಕಳಪೆ ಪಟ್ಟ ನೀಡಿದ್ರೆ ಯಾವ ತರ ಇರುವಂತ ವ್ಯಾಲಿಡ್ ರೀಸನ್ ಕೊಟ್ಟಿದ್ದಾರೆ ರಿಷಾ ಅವ್ರು ಅಂದ್ಬಿಟ್ಟು ನಾನು ಸಹ ಎಪಿಸೋಡ್ಗೆ ನಿಮ್ ತರನೇ ಇಂಟ್ರೆಸ್ಟಿಂಗ್ಲಿ ಕಾಯ್ತಾ ಇದ್ದೀನಿ. ಇಲ್ಲಿ ಪ್ರೋಮೋನ ವಿಚಾರ ಮಾತಾಡೋದಾದ್ರೆ ನೆಕ್ಸ್ಟ್ ಬಂದಂತವ್ರು ಜಾನ್ವಿ ಅವರು. ಜಾನ್ವಿ ಅವರು ಇಲ್ಲಿ ಏನ್ ಮಾತಾಡ್ತಾ ಇದಾರೆ ಅಂದ್ರೆ ಕ್ಯಾಪ್ಟನ್ಸಿ ಅಂದಾಗ ತಲೆಯಲ್ಲಿ ಬುದ್ಧಿ ಇರಬೇಕು ಅಂತ ಇಲ್ಲಿ ಮಾತಾಡ್ತಾ ಇದಾರೆ. ಇದು ಮಾತಾಡ್ತಾ ಇರೋದು ಯಾರು ಅಂದ್ರೆ ಜಾನ್ವಿ ಅವರು. ಸೊ ಈ ಒಂದು ಮಾತಿನ ಅರ್ಥ ಏನು, ಇನ್ನು ಮಾಡೋರ್ಗೆ ತಲೆಯಲ್ಲಿ ಬುದ್ಧಿನೇ ಏನಂತ. ಇದಕ್ಕೆ ರೀಸನ್ ಏನು ಅಂದ್ರೆ ಜಾನ್ವಿ ಅವ್ರನ್ನ ನಾಮಿನೇಷನ್ ಮಾಡಿರೋದು ಮಾಡೋರ್ಗೆ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ. ಜಾನ್ವಿ ಅವ್ರನ್ನ ಸೇವ್ ಮಾಡಿ ಮನೆಯಲ್ಲಿರುವಂತ ಯಾವುದೇ ಕಂಟೆಸ್ಟೆಂಟ್ ಸೇವ್ ಮಾಡಿದ್ರೆ ಜಾನ್ವಿ ಅವ್ರಿಗೆ ಮಾಡೋರು ತುಂಬಾ ಅಂದ್ರೆ ತುಂಬಾ ಬ್ರಿಲಿಯಂಟ್ ಆಗಿ ಕಾಣಿಸ್ತಾ ಇದ್ರು. ಇಲ್ಲಿ ಜಾನ್ವಿ ಅವರು ಕಳಪೆ ಪಟ್ಟ ಮಾಡೋರು ನೀಡ್ತಾರ ತಪ್ಪ ತಪ್ಪಲ್ಲ. ಜಾನ್ವಿ ಅವರು ಕಳಪೆ ಪಟ್ಟ ಮಾಡೋರು ನೀಡ್ತಾರೆ ಕರೆಕ್ಟ್ ಆಗಿದೆ. ಏನು ಬಿಗ್ ಬಾಸ್ ಅವರು ಆ ಒಂದು ಕ್ಯಾಪ್ಟನ್ಗೆ ಒಂದು ಪವರ್ ನೀಡಿದ್ರು, ಆರು ಕಂಟೆಸ್ಟೆಂಟ್ ಗಳನ್ನ ನಾಮಿನೇಷನ್ ಮಾಡ್ಬೇಕಾಯ್ತು. ಆ ಒಂದು ಸಂದರ್ಭದಲ್ಲಿ ಮಾಡುವವರು ಕೊಟ್ಟಂತ ರೀಸನ್ಸ್ ಆಗಿರ್ಬೋದು, ಅಲ್ಲಿ ಅವ್ರು ಕೊಟ್ಟಂತಹ ಏನು ಆ ಒಂದು ಪದಗಳಿಗೆ ಅರ್ಥ ಇರ್ಬೋದು, ಸರಿಯಾದಂತ ರೀತಿಯಲ್ಲಿ ಸ್ಟ್ರಾಂಗ್ ಆಗಿರುವಂತಹ ಒಂದು ಎಕ್ಸ್ಪ್ಲನೇಷನ್ ಕೊಡ್ಲಿಲ್ಲ ಅಂಡ್ ಸರಿಯಾದಂತ ರೀಸನ್ಸ್ ಕೊಡ್ಲಿಲ್ಲ ಅಂತ ನೋಡುವಂತ ವೀಕ್ಷಕರಿಗೂ ಅನಿಸ್ತು. ಅದ್ರಲ್ಲಿ ತಪ್ಪೇನಿಲ್ಲ, ಅವ್ರು ಮಾಡಿದಂತ ಕರ್ತವ್ಯ ಅಷ್ಟು ಪರ್ಫೆಕ್ಟ್ ಆಗಿ ಮಾಡ್ಲಿಲ್ಲ. ಬಟ್ ಇಲ್ಲಿ ಎಲ್ಲಿ ತಪ್ಪಾಗಿ ಕಾಣ್ತಾರೆ ಬೇರೆ ಕಂಟೆಸ್ಟೆಂಟ್ಗಳು ಅಂದ್ರೆ ಮಾಡುವವರು ಮಾಡಿದಂತಹ ಒಂದು ಡಿಸಿಷನ್ ನ ಇವ್ರು ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಮಾಡುವವ್ರನ್ನ ತುಂಬಾ ಕಿಂಡಲ್ ಮಾಡೋ ವೇಲಿ, ಇಲ್ಲಾಂದ್ರೆ ಮಾಡುವವ್ರನ್ನ ತುಂಬಾ ಕೇವಲ ನೋಡೋ ತರ ಪದ ಬಳಕೆ ಮಾಡ್ತಾರಲ್ಲ, ಅಲ್ಲಿ ಈ ಕಂಟೆಸ್ಟೆಂಟ್ ಕೇವಲ ಕಾಣ್ಬಿಡ್ತಾರೆ. ನೀವು ಪರ್ಫೆಕ್ಟ್ ಆಗಿದ್ದು ಬೇರೊಬ್ಬ ಕಂಟೆಸ್ಟೆಂಟ್ ನ ದೂಷಣೆ ಮಾಡಿದ್ರಲ್ಲಿ ತಪ್ಪಿಲ್ಲ. ಇವಾಗ ಜಾನ್ವಿ ಅವ್ರ ವಿಚಾರನೇ ಮಾತಾಡೋಣ. ಇಲ್ಲಿ ಜಾನ್ವಿ ಅವ್ರು ಏನ್ ಹೇಳ್ತಾ ಇದಾರೆ, ಮಾಡುವವ್ರ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇದಾರೆ. ಆ ನಾಮಿನೇಷನ್ ಎಪಿಸೋಡ್ ಅಲ್ಲಿ ಸಹ ನಾವು ನೋಡ್ಕೊಂಡ್ರೆ ಪದೇ ಪದೇ ದಡ್ಡ ದಡ್ಡ ಮಾಡು ಅಂತ ಮಾತಾಡ್ತಾ ಇದ್ರು. ನಿಮ್ಮ ಪ್ರಕಾರ ಮ್ಯಾನಿಪುಲೇಟ್ ಮಾಡ್ತಾರೆ ಬಿಗ್ ಬಾಸ್ ಮನೆ ಅಥವಾ ಹೆಚ್ಚಿಗೆ ಕಾಣಿಸ್ಕೊಳ್ಳೋದಕ್ಕೆ ಇದು ಟ್ರೈ ಮಾಡ್ತಾರೆ ಜಾನ್ವಿ ಅವರು. ಏನಾದ್ರೂ ಗಲಾಟೆ ನಡೀತಾ ಇದ್ರೆ ಅಟೆನ್ಷನ್ ಸೀಕಿಂಗ್ ಗೋಸ್ಕರ ಬರ್ತಾರೆ. ಅಟೆನ್ಷನ್ ಸೀಕಿಂಗ್ ಅಂತ ಮಾತಾಡದಂತ ಒಂದು ಮಾತು ನಿಮ್ಗೆ ಅಷ್ಟೆಲ್ಲ ಹರ್ಟ್ ಮಾಡಿದಾಗ, ಪದೇ ಪದೇ ನೀವು ದಡ್ರು ಅಂದಾಗ, ಬುದ್ಧಿ ಇಲ್ಲ ಅಂದಾಗ ಎದುರಾಳಿ ಕಂಟೆಸ್ಟೆಂಟ್ ಹರ್ಟ್ ಆಗ್ಬಾರ್ದಾ?
ನೀವು ಹೇಳೋಂತ ರೀಸನ್ ಅಲ್ಲಿ ನಾರ್ಮಲ್ ಆಗಿ ಹೇಳ್ಬೋದಲ್ಲ, ನೀವು ಈ ತರ ತಪ್ಪು ಮಾಡಿದ್ರಿ ಅಂತ ಪದೇ ಪದೇ ಆ ದಡ್ರ ಅನ್ನೋದಾಗಿರ್ಬೋದು, ಇಲ್ಲಾಂದ್ರೆ ಬುದ್ಧಿ ಇಲ್ಲ ಅನ್ನೋದಾಗಿರ್ಬೋದು. ನೀವು ಮೆಚೂರ್ಡ್ ಪೀಪಲ್ ಅಲ್ವಾ, ನೀವು ಬುದ್ಧಿ ಇರೋರಲ್ವಲ್ಲ, ನೀವೇನಕ್ಕೆ ಯೂಸ್ ಮಾಡ್ತಾ ಇದೀರ ಅನ್ನೋದು ನನ್ಗೆ ಜಾನ್ವಿ ಅವರು ನಾನು ಮಾಡ್ಬೇಕಾದಂತ ಪ್ರಶ್ನೆ. ಇಲ್ಲಿ ಜಾನ್ವಿ ಅವರು ಮಾಡುವವರಿಗೆ ಕಳಪೆ ನೀಡ್ತಾರ ತಪ್ಪಲ್ಲ, ಕಳಪೆ ನೀಡ್ಬೇಕಾದ್ರೆ ಅವ್ರು ಮಾತಾಡೋಂತ ಮಾತುಗಳಾಗಿರ್ಬೋದು. ಅಂಡ್ ಪ್ರೀವಿಯಸ್ ಎಪಿಸೋಡ್ ಗಳಲ್ಲಿ ನಾವು ನೋಡ್ಕೊಂಡ್ರೆ ಅವ್ರು ಬಿಹೇವ್ ಮಾಡಿದಂತ ಮಾತುಗಳು, ಅವರ ಒಂದು ಕ್ಯಾರೆಕ್ಟರೈಸೇಷನ್ ಏನ್ ನಮ್ಗೆ ಕಾಣ್ಸಿಕ್ಕಿರುತ್ತೆ. ಸೊ ಅದ್ರ ಕುರಿತಾಗಿ ಆ ತರ ನೀವಿರೋರು ಈ ತರ ಇವ್ರನ್ನ ಹೆಂಗ್ರಿ ಪ್ರಶ್ನೆ ಮಾಡ್ತೀರಾ ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲಿ ಬಂದೇ ಬರುತ್ತೆ. ನಂತರ ಇಲ್ಲಿ ಪ್ರೋಮೋದಲ್ಲಿ ನಮ್ಗೆ ಕಾಣ್ ಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ಸುದಿ ಅವರು. ಸುದಿ ಅವ್ರು ಕೊಡ್ತಾರ ರೀಸನ್ ಏನು, ಮಾಡೋರು ಕ್ಯಾಪ್ಟನ್ಸಿಗಿಂತ ಎಲ್ಲೋ ಹೆಚ್ಚಿಗಾಗಿ ನಮ್ ಕಾಂಟ್ರಾಕ್ಟರ್ ತರ ಕಾಣ್ ಸಿಗ್ತಾ ಇದ್ರು ಅಂತ ಇಲ್ಲಿ ಏನು ಸುದಿ ಅವ್ರು ಹೇಳ್ತಾ ಇದಾರೆ. ಈ ಮಾತಿನ ಅರ್ಥ ಏನು ಅಂದ್ರೆ, ಯಾರೋ ಒಬ್ರು ನಿಮ್ಗೆ ಆರ್ಡರ್ ಕೊಟ್ಟಿದಾರೆ, ಇಲ್ಲ ಅಂದ್ರೆ ಹೇಳಿದಾರೆ, ಅದನ್ನ ನೀವು ಬೇಗ ಮುಗಿಸ್ಬೇಕು, ನಿಮ್ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ಕಾಂಟ್ರಾಕ್ಟರ್ ತರ ಇಲ್ಲ ಕೂಲಿ ತರ ಕೆಲಸ ಮಾಡಿದ್ರೆ ಅಷ್ಟೇ, ನೀವು ಸರಿಯಾದಂತ ರೀತಿಯಲ್ಲಿ ನೀವು ಮಾಡ್ಲಿಲ್ಲ ಅಂತಾರೆ ಈ ಸುದಿ ಅವ್ರು ಹೇಳ್ತಾ ಇದಾರೆ. ಸೊ ಇದ್ರ ಕುರಿತಾಗಿ ನಾವು ಮಾತಾಡೋಣ, ಈ ಪದಗಳಿಗೆ ಏನ್ ಅರ್ಥ ಬರುತ್ತೆ ಅಂತ ಮಾತಾಡೋಣ. ನಂತರ ಅಶ್ವಿನಿ ಅವ್ರು ಬಂದಿದ್ದಾರೆ. ಅಶ್ವಿನಿ ಅವ್ರು ಬಂದು ಕೊಡ್ತಾರಂತ ರೀಸನ್ ಏನಪ್ಪಾ ಅಂದ್ರೆ, ನೀವೇನ್ ಆರು ಕಂಟೆಸ್ಟೆಂಟ್ ಗಳಿಗೆ ರೀಸನ್ ಕೊಟ್ಬಿಟ್ಟು ನಾಮಿನೇಷನ್ ಮಾಡಿದ್ರಿ, ಅದ್ರಲ್ಲಿ ಒಂದು ಸಹ ಸಮಂಜಸ ಅಂತ ನನಗನ್ಸ್ತಿದೆ. ಎಲ್ಲೋ ಒಂದ್ ಕಡೆ ನಿಮ್ಗೆ ಕೊಟ್ಟಂತ ಅಧಿಕಾರವನ್ನ ನೀವು ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಿಲ್ಲ, ದುರುಪಯೋಗ ಮಾಡ್ಕೊಂಡ್ರಿ ಅಂದ್ಬಿಟ್ಟು ಅಶ್ವಿನಿ ಅವ್ರು ಹೇಳ್ತಾ ಇದ್ದಾರೆ. ನಂತರ ಜಾನ್ವಿ ಅವ್ರು ಬಂದಿದ್ದಾರೆ. ಇಲ್ಲಿ ಜಾನ್ವಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ಚಿನ್ಮಿಣಿ ಅನ್ನೋದು ನೀವು ನನ್ಗೆ ಕೊಟ್ಟಿದ್ದು ಓಕೆ, ಬಟ್ ಅಡಿಗೆ ಮಾಡ್ಬೇಕಾದ್ರೆ ಕ್ಯಾಮ್ರಾ ನನ್ ಕಡೆ ತಿರುಗ್ಬೇಕು, ಇಲ್ಲ ಮೈಕ್ ಧರಿಸ್ಬೇಕಾದ್ರೆ ಕ್ಯಾಮ್ರಾ ನನ್ ಕಡೆ ತಿರುಗ್ಬೇಕು ಅಂದ್ಬಿಟ್ಟು ನಾನು ಅಟೆನ್ಷನ್ ಸೀಕಿಂಗ್ ಗೋಸ್ಕರ ಮಾಡ್ತೀನಿ ಅಂತ ನೀವ್ ಹೇಳಿದ್ರಲ್ಲ, ಅದು ನನ್ನ ಮನ್ಸಿಗೆ ಘಾಸಿ ಆಯ್ತು ಅನ್ನೋ ತರ ಇಲ್ಲಿ ಜಾನ್ವಿ ಅವರು ಉತ್ತರ ಕೊಡ್ತಾ ಇದ್ದಾರೆ. ಈ ಒಂದು ಮಾತಿನಲ್ಲಿ ಒಪ್ಕೊಳ್ಳೋಣ, ಜಾನ್ವಿ ಅವ್ರಿಗೆ ಮೇ ಬಿ ಏನಾದ್ರು ಅಡಿಗೆ ವಿಚಾರದಲ್ಲಿ ಈ ತರ ಮಾತಾಡ್ಬಿಟ್ರೆ ಮಾಲು ಅನ್ನೋದು ಬೇಜಾರಾಗಿರ್ಬೋದು. ನಂತರ ಇಲ್ಲಿ ಸುದಿಯವರು ಪ್ರೋಮೋನ ಕೊನೆ ನಮ್ಗೆ ಕಾಣ ಸಿಗ್ತಾ ಇದಾರೆ. ಸುದಿಯವರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ಕ್ಯಾಪ್ಟನ್ ಆದವರು ಎಸ್ಪೆಷಲಿ ನಾಮಿನೇಷನ್ ವಿಚಾರ ಅಂತ ಬಂದಾಗ ಪ್ರಾಪರ್ ಆದಂತ ರೀಸನ್ ಕೊಡ್ಬೇಕು, ವ್ಯಾಲಿಡ್ ಆದಂತ ರೀಸನ್ ಇರ್ಬೇಕು ಅಂದ್ಬಿಟ್ಟು ಇಲ್ಲಿ ಸುದಿಯವ್ರು ಮಾತಾಡ್ತಾ ಇದ್ದಾರೆ. ಸೊ ಪ್ರೋಮೋನಲ್ಲಿ ಇರುವಂತ ಮಾತುಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು, ಇದೊಂದು ಪ್ರೋಮೋನ ಎಂಡಿಂಗ್ ನಲ್ಲಿ ಮಾಡುವವ್ರನ್ನ ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತು, ರಘು ಅವ್ರು ಕ್ಯಾಪ್ಟನ್ ಆಗಿದ್ದಾರೆ, ರಘು ಅವರು ಜೈಲಿಗೆ ಕಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಮುಖ್ಯವಾಗಿ ಎಲ್ಲರ ವಿಚಾರನ ನಾವು ಮಾತಾಡೋಣ. ಮೊದ್ಲಿಗೆ ಮಾಡುವವ್ರು ತಪ್ಪಿದೆ, ಹಂಡ್ರೆಡ್ ಪರ್ಸೆಂಟ್ ತಪ್ಪಿದೆ, ಕಳಪೆ ತಗೊಳ್ಳೋ ಪಟ್ಟಕ್ಕೂ ಸಹ ತಪ್ಪಿದೆ. ಆ ಒಂದು ಅಧಿಕಾರ ಏನ್ ಮಾಡಿ ಕೊಟ್ಟಿದ್ರು ಬಿಗ್ ಬಾಸ್ ಅವ್ರು, ಇವ್ರು ತಗೊಂಡಂತ ಹೆಸರುಗಳೇನಿದೆ ಪರ್ಫೆಕ್ಟ್ ಆಗಿತ್ತು ಆ ಪದಗಳಿಗೆ, ಬಟ್ ಎಕ್ಸ್ಪ್ಲನೇಷನ್ ಏನಿತ್ತು ಅಥವಾ ಅಲ್ಲಿ ಕೊಡ್ಬೇಕಾದಂತ ರೀಸನ್ಸ್ ಏನಿತ್ತು ಅದು ಕರೆಕ್ಟ್ ಆಗಂತ ರೀತಿಯಲ್ಲಿ ಇರ್ಲಿಲ್ಲ. ತುಂಬಾ ಎಲ್ಲೋ ಒಂದ್ ಕಡೆ ಸರಿಯಾದಂತ ರೀಸನ್ಸ್ ಕೊಡ್ಲಿಲ್ಲ ಅನ್ಬೋದು. ಅದಕ್ಕೆ ಮೇ ಬಿ ಅವ್ರಿಗೆ ಭಾಷೆ ಬರ್ದೇ ಇರೋದು, ಇಲ್ಲ ಭಾಷೆ ಬಂದ್ರು ಸರಿಯಾದಂತ ಮೆಚುರಿಟಿ ವೇಲ್ ಹೇಳಕ್ ಬರ್ದೇ ಇರೋದು ರೀಸನ್ ಇರ್ಬೋದು. ಬಟ್ ಕೊಟ್ಟಂತ ಅಧಿಕಾರವನ್ನ ನಾವು ವೀಕ್ಷಕರು ನೋಡಿದಂತವ್ರಿಗೂ ಸಹ ಸರಿಯಾದಂತ ರೀತಿಯಲ್ಲಿ ಆ ಒಂದು ಎಕ್ಸ್ಪ್ಲನೇಷನ್ ಕೊಡ್ಲಿಲ್ಲ ಅಂತಾನೆ ಹೇಳ್ಬೋದು. ಅಲ್ಲಿ ಸೆಲೆಕ್ಟ್ ಮಾಡಿದಂತ ಕಂಟೆಸ್ಟೆಂಟ್ ಗಳೆಲ್ಲ ಇವ್ರಿಗೆ ಇದು ಕೊಡಬಾರ್ದಾಯ್ತು ಅಂತ ಯಾರಿಗೂ ಸಹ ನಮ್ಗೆ ಅನ್ಸ್ಲಿಲ್ಲ. ಎಲ್ಲೊಂದ್ ಕಡೆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ವೇಕಪ್ ಅನ್ನೋದ್ ಬಿಟ್ರೆ ಬೇರೆ ಎಲ್ಲಾ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಕರೆಕ್ಟ್ ಆಗಿರೋಂತ ಪದನೇ ಕೊಡ್ತಾ ಇದಾರೆ, ಸೆಟ್ ಆಗುವಂತ ಪದನೇ ಕೊಡ್ತಾ ಇದಾರೆ ಅನ್ನೋ ತರ ನಮಗೂ ಅನ್ಸಿತ್ತು. ಬಟ್ ರೀಸನ್ ಕರೆಕ್ಟ್ ಆಗಿರಲಿಲ್ಲ. ಸೊ ಆ ಒಂದು ವಿಚಾರದಲ್ಲಿ ಇವ್ರು ಕಳಪೆ ಕೊಡೋದ್ರಲ್ಲಿ ತಪ್ಪಿಲ್ಲ, ಓಕೆ ಒಪ್ಕೊಳ್ಳೋಣ. ಬಟ್ ಇಲ್ಲಿ ಮಾತುಗಳು ಬರ್ತಾ ಇದೆಯಲ್ಲ, ಇವ್ರು ಯಾವ ತರ ಕಾಣಿಸ್ಕೊಳ್ತಾ ಇದಾರೆ ಬಿಗ್ ಬಾಸ್ ಅವ್ರು, ಮತ್ತೆ ಇವ್ರು ಏನ್ ಬುದ್ಧಿ ಮಾತುಗಳು ಹೇಳ್ತಾ ಇರೋ ಅನ್ನೋದ್ರ ಬಗ್ಗೆ ಮಾತಾಡೋಣ. ಮೊದ್ಲಿಗೆ ಬುದ್ಧಿ ಹೇಳೋಕಾಗಿರ್ಬೋದು, ಇನ್ನೊಬ್ಬರನ್ನ ತಿದ್ದೋಕಾಗಿರ್ಬೋದು, ನಾವು ಕರೆಕ್ಟ್ ಆಗಿರ್ಬೇಕು ಅನ್ನೋ ಭಾವನೆ ನಂದು. ಸೊ ಆ ಒಂದು ವಿಚಾರವಾಗಿ ಈ ಒಂದು ಪ್ರೋಮೋನ ಬಗ್ಗೆ ಇಷ್ಟು ಇನ್ ಡೀಟೇಲ್ ಆಗಿ ಮಾತಾಡ್ತಾ ಇದೀನಿ. ಮೊದಲಿಗೆ ಇಲ್ಲಿ ನಾವು ಸುದಿಯವ್ರ ಬಗ್ಗೆ ಮಾತಾಡೋಣ. ಸುದಿಯವ್ರು ಏನ್ ಹೇಳ್ತಾ ಇದಾರೆ, ನೀನ್ ಕಾಂಟ್ರಾಕ್ಟರ್ ರೀತಿ ನನ್ ಕಾಣಿಸ್ಕೊಳ್ತಾ ಇದೀಯ ಅಂತ ಹೇಳ್ತಾ ಇದಾರೆ. ಅಂಡ್ ನಾಮಿನೇಷನ್ ನ ವಿಚಾರ ಅಂತ ಬಂದಾಗ ನಾಮಿನೇಷನ್ ಅನ್ನೋದು ಪ್ರಾಪರ್ ಆಗಿರೋಂಥ ರೀಸನ್ಸ್ ಕೊಡ್ಬೇಕು, ಆ ಡಿಸಿಷನ್ ತುಂಬಾ ತುಂಬಾ ಸ್ಟ್ರಾಂಗ್ ಆಗಿ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಸುದಿ ಅವ್ರ ವಿಚಾರ ಈಗ ಬಿಗ್ ಬಾಸ್ ಮನೇಲಿ ಯಾವ ತರ ಇದೆ ಅಂದ್ರೆ ಸುದಿ ಅವ್ರು ಮಾತಾಡೋಣ. ಮೊದ್ಲಿಗೆ ಕಾಂಟ್ರಾಕ್ಟರ್ ಅಂತ ಮಾಡೋರ್ನಂದ್ರು. ಬಿಗ್ ಬಾಸ್ ಮನೇಲಿ ಸುದಿ ಅವ್ರು ಯಾವ ತರ ಇದ್ದಾರೆ? ಮೈನ್ ಪಿಲ್ಲರ್ ತರ ಇದಾರಾ, ಇಲ್ಲಾಂದ್ರೆ ಬರೇ ಇಂಡಿವಿಜುವಲ್ ಗೇಮ್ ನ ಆಡ್ತಾ ಇದಾರ? ಬೇರೆ ಯಾವ್ದೋ ಕಂಟೆಸ್ಟೆಂಟ್ ಅಲ್ಲಿ ಬಂದ್ಬಿಟ್ಟು ಟಾಪ್ ಅಲ್ಲಿ ತೋರ್ಸ್ಕೊಳಕ್ಕಿಲ್ಲ, ಫೇಸ್ ತೋರ್ಸ್ಕೊಳಕ್ಕೆ ಬಂದ್ರೆ ಅವ್ರ ಹಿಂದೆ ಇವರು ತರ ಚೇಡ ತರ ಇಲ್ಲಾಂದ್ರೆ ಕಾಂಟ್ರಾಕ್ಟರ್ ತರನೇ ಇವರು ಇದ್ದಾರದು. ಯಾರೋ ಒಬ್ಬ ಕಂಟೆಸ್ಟೆಂಟ್ ಇವಾಗ ಅಶ್ವಿನಿನೋ ಜಾನ್ವಿನೋ ಇಲ್ಲ ರಾಶಿಕನೋ ಯಾರೋ ಒಂದು ಕಂಟೆಸ್ಟೆಂಟ್ ಏನಾರ ಕೆಲಸ ಹೇಳಿದ್ರೆ ಆ ಕೆಲಸನ ಮಾಡೋದಕ್ಕೆ ಇಲ್ಲಿ ಏನೋ ಪಾಯಿಂಟ್ ಹೇಳಿದ್ರೆ ಆ ಪಾಯಿಂಟ್ ನ ಮಾತಾಡೋದಕ್ಕೆ ಅಷ್ಟೇನೆ ಇವ್ರು ಇರೋದಲ್ಲಿ. ಇವರು ಸಹ ಕಾಂಟ್ರಾಕ್ಟರ್ ತರ ಬಿಹೇವ್ ಮಾಡ್ತಾ ಇದಾರೆ. ಬೇರೊಬ್ಬ ಕಂಟೆಸ್ಟೆಂಟ್ ಬಂದು ಇಲ್ಲಿ ಕಾಂಟ್ರಾಕ್ಟರ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕಳಪೆ ಕೊಡ್ಬೇಕಾದ್ರೆ ನಾವು ಮಾಡದೇ ಇರೋದನ್ನ ನೀವು ಮಾಡಿ ಅಂತ ಹೇಳ್ತಾರಲ್ಲ, ಅದು ತಪ್ಪು ಅಂತ ನಾನು ಹೇಳ್ತಾ ಇರೋದು ಅಷ್ಟೇನೆ. ಅಂಡ್ ಜಾನ್ವಿ ವಿಚಾರ ಇಲ್ಲಿ ಮಾತಾಡೋಣ. ಜಾನ್ವಿ ಅವ್ರೇನೋ ನೀವು ಯೂಸ್ ಮಾಡುವಂತ ಪದ ಬಳಕೆಗಳು ನನಗೆ ಮನಸ್ಸಿಗೆ ತುಂಬಾ ಘಾಸಿ ಆಗೋಯ್ತು, ಅಯ್ಯೋ ನೋವಾಗಾಯ್ತು ಅಂತ ಮಾತಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೇಲಿ ಇದೇ ಜಾನ್ವಿ ಅವರು ಕಳೆದ ಮೂರ್ನಾಲ್ಕು ಎಪಿಸೋಡ್ ಗಳಿಂದ ರಾಶಿಕಾ ವಿಚಾರದಲ್ಲಿ ಮಾತಾಡ್ತಾರಂತ ಮಾತುಗಳು ಕರೆಕ್ಟ್ ಆಗಿದೆಯಾ? ರಕ್ಷಿತಾ ಶೆಟ್ಟಿ ಮ್ಯಾಟರ್ ಸೈಡ್ಗೆ ಇಡೋಣ. ರಕ್ಷಿತಾ ಶೆಟ್ಟಿ ಅವ್ರ ಡಿಸಿಷನ್ ಒಪ್ಕೊಳ್ಳಿಲ್ಲ ಅಂತ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಸ್ವಲ್ಪ ಬೇಜಾರಾಗುವಂತ ಇಲ್ಲಾಂದ್ರೆ ಸ್ಟ್ರಾಂಗ್ ಆಗಿರೋಂಥ ಮಾತುಗಳು ಮಾತಾಡಿರ್ಬೋದು. ಇಲ್ಲಿ ರಾಶಿಕಾ ಮತ್ತೆ ಜಾನ್ವಿ ಅವ್ರ ವಿಚಾರದಲ್ಲಿ ಜಗಳ ಆಡುವಂತದ್ದಾಗಿರ್ಬೋದು, ಪದ ಬಳಕೆ ಮಾಡುವಂತದ್ದಾಗಿರ್ಬೋದು, ನೆಗೆಟಿವ್ ಪೋರ್ಟ್ರೇ ಮಾಡುವಂತದ್ದಾಗಿರ್ಬೋದು, ಇಲ್ಲಿವರೆಗೂ ಸಹ ಏನು ಆಗಿರ್ಲಿಲ್ಲ. ಬಟ್ ಇಲ್ಲಿ ರಾಶಿಕಾ ವಿಚಾರದಲ್ಲಿ ಏನ್ ಮಾತಾಡ್ತಾ ಇದಾರೆ ಅಂದ್ರೆ ಅವ್ರ ಕ್ಯಾರೆಕ್ಟರ್ನೇ ಡೌನ್ ಮಾಡೋ ತರ ಇಲ್ಲಿ ಜಾನ್ವಿ ಅವ್ರು ಮಾತಾಡ್ತಾ ಇದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸೂರಜ್ ಮತ್ತೆ ರಾಶಿಕಾ ಒಂದು ಲೈನ್ ನಡೆಸ್ತಾ ಇದಾರೆ, ಒಂದು ಟ್ರ್ಯಾಕ್ ನಡೆಸ್ತಾ ಇದಾರೆ ಅಂತ ಆನ್ ಫೇಸ್ ಹೇಳ್ತಾ ಇದಾರೆ. ಬಿಗ್ ಬಾಸ್ ಮನೆಗೆ ನಾನು ಬಂದಿದ್ದೀನಿ, ನನಗೆ ಮಗನಿರೋದ್ರಿಂದ ನನಗೆ ಬಿಗ್ ಬಾಸ್ ಅವ್ರು ಉಳಿಸ್ಕೊಳ್ಳೋದಿಲ್ಲ, ನನ್ ಕಳಿಸ್ಬಿಡ್ತಾರೆ, ನಿಮ್ಮನ್ನ ಉಳಿಸ್ಕೊಳ್ತಾರೆ ಅಂತ ಹೇಳ್ತಾರೆ. ಸ್ಪಂದನಾ ವಿಚಾರದಲ್ಲಿ ಬಿಗ್ ಬಾಸ್ ಅವರು ಕಲರ್ಸ್ ಕನ್ನಡದವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಸ್ಪಂದನ ಅವ್ರು ಉಳಿಸ್ಕೊಳ್ತಾ ಇದಾರೆ ಅಂತ ಹೇಳ್ತಾರೆ. ಅಂಡ್ ಇದೇ ಮಾಡೋರ್ ವಿಚಾರದಲ್ಲಿ ಪದೇ ಪದೇ ದಡ್ಡ ದಡ್ಡ ಅಂತ ಯೂಸ್ ಮಾಡ್ತಾರೆ. ಅಂಡ್ ಬಿಗ್ ಬಾಸ್ ಮನೆ ಕಳ್ತನ ಮಾಡಬಾರ್ದು ಅಂತ ಹೇಳಿದ್ರೆ ಕಳ್ತನ ಮಾಡ್ತಾರೆ. ಇಷ್ಟೆಲ್ಲಾ ತಪ್ಪುಗಳು ಮಾಡಿ ಇಷ್ಟೆಲ್ಲಾ ಪದ ಬಳಕೆಗಳು ಮಾಡ್ಬಿಟ್ಟು ನೀವು ನನ್ನ ಮೇಲೆ ಪದ ಬಳಕೆ ಮಾಡ್ಬೇಡಿ, ನನಗೆ ಮನಸ್ಸಿಗೆ ಘಾಸಿ ಆಗ್ಬಿಡುತ್ತೆ ಅಂದ್ರೆ ಎಷ್ಟರ ಮಟ್ಟಿಗೆ ಕರೆಕ್ಟ್, ಅದು ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನೋದು ಪ್ರಶ್ನೆ ಅಷ್ಟೇನೆ. ಇಲ್ಲಿ ಜಾನ್ವಿ ಅವರು ಬೇಜಾರ್ಗೊಂಡಿರೋದ್ರ ತಪ್ಪೇ ಇಲ್ಲ. ಮಾಡೋರು ಕೊಟ್ಟಂತ ರೀಸನ್ ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗಿತ್ತು. ಅಡಿಗೆ ಮಾಡುವಂತ ವಿಚಾರದಲ್ಲಿ ಸಹ ಎಲ್ಲೂ ನಮ್ಗೆ ಜಾನ್ವಿ ಅವರು ಮೇಕಪ್ ಹಾಕೊಂಡು ನನಗೆ ಕ್ಯಾಮ್ರಾ ನನ್ನ ಕಡೆ ತಿರ್ಲಿ ಅನ್ನೋ ತರ ಮಾಡಿ ನಮ್ಗೆ ಕಾಣಿಸ್ಲಿಲ್ಲ. ಲೈವ್ ನೋಡ್ತಾರಂತ ವೀಕ್ಷಕರಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾರು ನೋಡ್ತಿರೋ ಜಾನ್ವಿ ಅವರು ಅಡಿಗೆ ವಿಚಾರ ಬಂದಾಗ ತಪ್ಪ ಪಾಪ ತುಂಬಾ ಚೆನ್ನಾಗೇ ಮಾಡಿದ್ರು ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಪದ ಬಳಕೆ ಮಾಡಿದಾಗ ನೀವು ಮಾಡದೇ ಇದ್ರೆ ನೀವು ಮಾಡಿ ಅಂತ ಹೇಳ್ತೀರಲ್ಲ, ಅದು ತಪ್ಪಾಗುತ್ತೆ ಅಂತ ಮಾತಾಡ್ತಾರೆ ಅದಷ್ಟೇನೆ. ಇಲ್ಲಿ ಅಶ್ವಿನಿ ಗೌಡ ಅವ್ರ ವಿಚಾರ ಮಾತಾಡೋಣ. ಅಶ್ವಿನಿ ಗೌಡ ಅವ್ರಿಗೆ ಮಾಡೋರ್ ಕೊಟ್ಟಂತ ಪದ ಆಗಿರ್ಬೋದು, ಆ ಬಕೆಟ್ ನ ನೀರಾಗಿರ್ಬೋದು, ತಪ್ಪ ತಪ್ಪಲ್ಲ, ಆ ಪದ ಕರೆಕ್ಟ್ ಆಗಿ ಅಶ್ವಿನಿ ಅವ್ರು ಕೊಟ್ರು. ಬಟ್ ಅಲ್ಲಿ ಕೊಟ್ಟಂತ ರೀಸನ್ ತುಂಬಾ ರಾಂಗ್ ಆಗಿತ್ತು. ಅಂಡ್ ಅಲ್ಲಿ ಅಶ್ವಿನಿ ಗೌಡ ಅವ್ರು ವಾದ ಮಾಡಿತ್ತು ತುಂಬಾ ಟೂ ಗುಡ್ ಆಗಿ ಅಶ್ವಿನಿ ಗೌಡ ಅವ್ರು ವಾದ ಮಾಡಿದ್ರು. ಪದೇ ಪದೇ ಯಾವ್ದೋ ಒಬ್ಬ ಕಂಟೆಸ್ಟೆಂಟ್ ನ ವಿಚಾರ ತಗೊಂಬಂದು ಅದೇ ರೀಸನ್ ಕೊಟ್ಟು ನನ್ನ ನಾಮಿನೇಷನ್ ಮಾಡ್ಬೇಡಿ, ನಿಮ್ದು ನಂದೇನೋ ಇದ್ರೆ ಹೇಳಿ ಅಂತ ಅಶ್ವಿನಿ ಅವ್ರು ಹೇಳಿದ್ರು. ಸೊ ಅದನ್ನ ನಾವು ನೋಡೋದಾದ್ರೆ ನಿಜ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ವಿಚಾರವನ್ನೇ ಪದೇ ಪದೇ ತಗೊಂಬಂದು ನಾಮಿನೇಷನ್ ಮಾಡ್ತಾ ಇದಾರೆ ಅಶ್ವಿನಿ ಎಲ್ಲ ಕಂಟೆಸ್ಟೆಂಟ್ಸ್. ಸೊ ಆ ಒಂದು ವಿಚಾರದಲ್ಲಿ ಅಶ್ವಿನಿ ಅವ್ರು ಮಾತಾಡಿದ್ದು ವ್ಯಾಲಿಡ್ ಅಂತ ಸಹ ನಾನ್ ನಿಮ್ಗೂ ಸಹ ಹೇಳಿದ್ದೆ ಎಪಿಸೋಡ್ ನ ರಿವ್ಯೂದಲ್ಲಿ. ಅಶ್ವಿನಿ ಅವರು ಅದು ತುಂಬಾ ವ್ಯಾಲಿಡ್ ಆಗಿ ಅಲ್ಲಿ ಒಂಥರ ಮಾಡೋರಿಗೆ ಕೊಂಡ್ರು ಕೊಡ್ತಾರೆ ಮಾತಾಡಿದ್ರು ಅಂತ. ಇಲ್ಲಿ ಬಂದು ಅಶ್ವಿನಿ ಅವರು ಇವರ ಒಂದು ಪ್ರೋಸೆಸ್ ಇಲ್ಲಾಂದ್ರೆ ಯಾಕೆ ಅವ್ರು ತುಂಬಾ ರಾಂಗ್ ಆಗಿ ಕಾಣ್ತಾ ಮಾಡೋಣ ಮಾತಾಡ್ಬೇಕಾದ್ರೆ ಮನೇಲಿರಂತ ಆ ಒಂದು ಗುಂಪಿನಲ್ಲಿ ಏನ್ ಕಾಣಿಸ್ಕೊಳ್ತಾ ಇದಾರೆ ಅವ್ರೆಲ್ಲ ಹೆಸರು ತಗೊಳ್ಳೋದು ಅಷ್ಟೊಂದು ಸಮಂಜಸ ಅಂತ ಅನ್ಸಲ್ಲ. ಇಲ್ಲಿ ಮೇ ಬಿ ಮಾಡೋರು ತಗೊಂಡಂತ ನಿರ್ಧಾರ ಆರು ಕಂಟೆಸ್ಟೆಂಟ್ ಗಳ ವಿಚಾರದಲ್ಲೂ ಸಹ ರಾಂಗ್ ಇರ್ಬೋದು. ಬಟ್ ಇವ್ರು ಅಶ್ವಿನಿ ಗೌಡ ಅವರು ಆರು ಕಂಟೆಸ್ಟೆಂಟ್ ಗಳ ವಿಚಾರ ಮಾತಾಡಿದಾಗ ಆರು ಕಂಟೆಸ್ಟೆಂಟ್ ಗಳು ಇವರ ಗ್ರೂಪ್ ನಲ್ಲಿ ಇರೋದ್ರಿಂದ ಅದು ಬೇರೆ ತರನ ಅರ್ಥ ಬರುತ್ತೆ ಅನ್ನೋದು ಇವ್ರಿಗೆ ಸಹ ಅರ್ಥ ಆಗ್ತಾ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅಂಡ್ ಇಲ್ಲಿ ಬಿಗ್ ಬಾಸ್ ಅವರು ಅಧಿಕಾರ ನೀಡಿರೋದ್ರಿಂದಾನೇ ಮಾಳು ಅವರು ಇವಾಗ ನಾಮಿನೇಷನ್ ಮಾಡಿರೋದು. ಫಾರ್ ಎಕ್ಸಾಂಪಲ್ಗೆ ಮಾಳು ಅವ್ರಿಗೆ ಬಿಗ್ ಬಾಸ್ ಅವ್ರಿಗೆ ಅಧಿಕಾರ ನೀಡಿಲ್ಲ ಅನ್ಕೊಳ್ಳೋಣ. ಅಶ್ವಿನಿ ಅವ್ರಿಗೋ ಇಲ್ಲ ಜಾನ್ವಿ ಅವ್ರಿಗೋ ಇಲ್ಲ ಸುದಿ ಅವ್ರಿಗೋ ಇಲ್ಲ ರಿಷಾ ಅವ್ರಿಗೋ ನಾಲ್ಕು ಜನರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಈ ಒಂದು ಅಧಿಕಾರ ನೀಡಿದ್ದಾರೆ ಬಿಗ್ ಬಾಸ್. ಬಿಗ್ ಬಾಸ್ ಮನೆಯಿಂದ ಯಾರ ಹೊರಗಡೆ ಕಳ್ಸೋದಕ್ಕೆ ನೀವು ಇಷ್ಟಪಡ್ತೀರಾ, ಆ ಒಂದು ಆರು ಕಂಟೆಸ್ಟೆಂಟ್ ಗಳನ್ನ ನೀವು ನಾಮಿನೇಷನ್ ಮಾಡಿ ಅಂತ ಅಧಿಕಾರ ಈ ನಾಲ್ಕು ಕಂಟೆಸ್ಟೆಂಟ್ ಗಳು ನೀಡಿದಾರೆ ಅನ್ಕೊಂಡ್ರೆ, ಈ ಆ ನಾಲ್ಕು ಕಂಟೆಸ್ಟೆಂಟ್ ಗಳು ಅವರ ಗ್ರೂಪ್ ಅಲ್ಲಿ ಇರುವಂತ, ಇಲ್ಲಾಂದ್ರೆ ಅವ್ರ ಜೊತೆ ಚೆನ್ನಾಗಿರುವಂತ, ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪದರ ಮಟ್ಟಿಗೆ ಚೆನ್ನಾಗಿ ಗುಡ್ ವೇಲ್ ಕಾಣಿಸ್ಕೊಳ್ತಾರೆ ಅಂತ ಕಂಟೆಸ್ಟೆಂಟ್ ಗಳನ್ನ ಇವ್ರು ನಾಮಿನೇಷನ್ ಮಾಡ್ತಾರ? ನೋವೇ, ಚಾನ್ಸೇ ಇಲ್ಲ. ಇವ್ರಿಗೆ ಯಾರು ಇಷ್ಟ ಆಗ್ತಾ ಇಲ್ವೋ, ಬಿಗ್ ಬಾಸ್ ಮನೇಲಿ ಇವ್ರಿಗೆ ಯಾರು ಕಾಂಪಿಟೇಟರ್ ಅನ್ಸ್ಕೊಳ್ತಾ ಇದಾರೆ, ಇವ್ರ ಮನ್ಸಿಗೆ ಯಾರು ಸ್ವಲ್ಪ ನೋವು ಮಾಡಿದಾರೋ ಅದೇ ಕಂಟೆಸ್ಟೆಂಟ್ ಗಳನ್ನ ಇವರು ಸಹನು ಅಲ್ಲಿ ನಾಮಿನೇಷನ್ ಮಾಡೋದು. ಬಟ್ ಇಲ್ಲಿ ಮಾಡುವವರು ಅಲ್ಲಿ ಏನ್ ಮಾಡಿದ್ರು ಅಂದ್ರೆ, ಇವ್ರು ಯಾರೆಲ್ಲ ಅಲ್ಲಿ ದ್ವೇಷ ಇಟ್ಕೊಂಡಿದ್ರು ಅವ್ರ ಮೇಲೆ ಮಾಡ್ಲಿಲ್ಲ. ಇಷ್ಟು ವಾರಗಳ ಪೈಕಿ ಮನೆಯಲ್ಲಿ ಆ ಒಂದು ಪದಗಳಿಗೆ ಸೆಟ್ ಆಗೋ ತರ ಯಾರೆಲ್ಲ ಕೇಳಿಸ್ ಬರ್ತಾ ಇತ್ತು ವಾಯ್ಸು, ಕಿಚ್ಚನ ಪಂಚಾಯತಿಯಲ್ಲಿ ಯಾರೆಲ್ಲ ಆ ಪದಗಳು ಸೆಟ್ ಆಗೋ ತರ ಅಲ್ಲಿ ಪಂಚಾಯತಿಯಲ್ಲಿ ನ್ಯಾಯ ಪಂಚಾಯತಿ ಆಗ್ತಾ ಇತ್ತು, ಸುದೀಪ್ ಸರ್ ಕ್ಲಾಸ್ ತಗೊಳ್ತಾ ಇದ್ರು. ಅದಕ್ಕೆ ಸಮಂಜಸವಾದಂತ ಅದಕ್ಕೆ ಅರ್ಥ ಬರುವಂತ ಪದಗಳನ್ನೇ ಅವ್ರು ಕೊಟ್ಕೊಳ್ತಾ ಹೋದ್ರು. ರೀಸನ್ ಏನಪ್ಪಾ ಅಂದ್ರೆ, ಧ್ರುವಂತ ಅವ್ರು ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ನೀವು ತುಂಬಾ ರಾಂಗ್ ಆಗಿ ಬಿಹೇವ್ ಮಾಡ್ತಾ ಇದ್ದೀರಾ, ಒಂಥರ ಇನ್ನು ಮುಂದೆ ಒಂಥರ ಇರ್ತೀರ, ಹಿಂದೆ ಒಂಥರ ಇರ್ತೀರ ಅನ್ನೋ ತರ ಬುದ್ಧಿಯಲ್ಲಿ ಸಗಣಿ ಒಂಥರ ರೀಸನ್ ಕೊಟ್ರು. ಅದು ವ್ಯಾಲಿಡ್ ಅಂತ ಅನ್ಕೊಬೋದು. ಬಟ್ ಆ ರೀಸನ್ ಇನ್ನೊಂದ್ ಸ್ವಲ್ಪ ವ್ಯಾಲಿಡ್ ಆಗಿ ಸ್ಟ್ರಾಂಗ್ ಆಗಿ ಕೊಡ್ಬೇಕಾಯ್ತು. ಜಾನ್ವಿ ವಿಚಾರದಲ್ಲಿ ತಗೊಂಡ್ರೆ ಚಿನ್ಮಿಣಿ ಅಂತ ಯಾರು ಕೊಡ್ತಾರೆ, ಚಿನ್ಮಿಣಿ ಅಂತ ಯಾರು ಜಾಸ್ತಿ ಮೇಕಪ್ ವಿಚಾರದಲ್ಲಿ ಇಲ್ಲ ಅಂದ್ರೆ ಅಟೆನ್ಷನ್ ಗೋಸ್ಕರ ಸೀಕ್ ಮಾಡ್ತಾ ಇರ್ತಾರೆ ಅಂತವ್ರಿಗೆ ಕೊಡ್ತಾರೆ. ಈ ಒಂದು ವಿಚಾರದಲ್ಲಿ ಅಶ್ವಿನಿ ಮತ್ತೆ ಜಾನ್ವಿ ಅವ್ರು ಏನ್ ಫೇಕ್ ಫೇಕ್ ಆಗಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಬಂದು ಅಲ್ಲಿ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಮೈಕ್ ಇಲ್ದೇನೆ ಮಾತಾಡ್ಕೊಂಬಂದು ಜಗಳ ಮಾಡಿದ್ರು, ಅದು ಅಟೆನ್ಷನ್ ಸೀಕಿಂಗ್ ಅಲ್ದೆ ಬೇರೆ ಏನ್ ಅನ್ಸುತ್ತೆ? ಇಲ್ಲಿ ಇನ್ನೊಂದು ವಿಷಕಾರಿ ಇಲ್ಲ ಅಂದ್ರೆ ಏನದು, ರಕ್ಷಿತಾ ಶೆಟ್ಟಿ ಮೇಲೆ ಇಚ್ಚಂತಾರೆ ಅಶ್ವಿನಿ ಅವ್ರು ಅಂತ ಹೇಳಿದ್ರಲ್ಲ ರೀಸನ್, ಆ ಒಂದು ವಿಚಾರದಲ್ಲಿ ನಿಜಾನೇ ಅಲ್ವಾ? ಸೂರಜ್ ವಿಚಾರದಲ್ಲಿ ಆಗಿರ್ಬೋದು, ಅವರೇನೆ ಹೇಳಿದ್ರು ಅಶ್ವಿನಿ ಗೌಡ ಅವರು, ನನ್ನ ಹತ್ರ ಯಾರು ಗುಟ್ಟಾಗಿರ್ತಾರೋ ಅವ್ರ ಕಾಲಿಗೆ ಚಪ್ಪಲಿ ಸಹ ಹಾಕೋದಕ್ಕೆ ನಾನು ರೆಡಿ ಇದ್ಬಿಡ್ತೀನಿ, ನನ್ನ ಹತ್ರ ಯಾರು ಸರಿಯಾದಂತಹ ಒಂದು ಲೈನ್ ಅಲ್ಲಿ ಇರಲ್ವೋ ಅವ್ರ ಹತ್ರ ನಾನು ತುಂಬಾ ರಾಂಗ್ ಆಗೇ ಇರ್ತೀನಿ ಅಂತ ಅವರೇ ಒಪ್ಕೊಂಡ್ಮೇಲೆ ಆ ಒಂದು ರೀಸನ್ ಕೊಡೋದ್ರಲ್ಲಿ ತಪ್ಪೇನಿದೆ? ಇಲ್ಲಿ ಮಾಡುವವರು ಕೊಡ್ಬೇಕಾದ್ರೆ ರೀಸನ್ಸ್ ನ ವ್ಯಾಲಿಡ್ ಆಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಅವ್ರು ಬರ್ಲಿಲ್ಲ. ಸೆಲೆಕ್ಟ್ ಮಾಡಿದಂತ ಕಂಟೆಸ್ಟೆಂಟ್ ಗಳು ಕರೆಕ್ಟ್ ಆಗೇ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಮಾಡುವವರಿಗೆ ಕಳಪೆ ನೀಡ್ಲೇಬೇಕಾಗಿರೋದು. ಕ್ಯಾಪ್ಟನ್ಸಿ ಅಂದ್ರೆ ಸ್ವಲ್ಪ ತಮಾಷೆ ಅಲ್ಲ. ಅಂಡ್ ನಾಮಿನೇಷನ್ ವಿಚಾರ ಬಂದ್ರೆ ಅಸ್ಲಿಗೆ ತಮಾಷೆನೇ ಅಲ್ಲ. ನಾಮಿನೇಷನ್ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರುವಂತ ನಿರ್ಧಾರ. ಕಳಪೆ ಕೊಡ್ಲಿ, ಬಟ್ ಕೊಡ್ಬೇಕಾದ್ರೆ ಇವ್ರು ಬಿಗ್ ಬಾಸ್ ಮನೇಲಿ ನಾ ಇವ್ರನ್ನ ಈ ಈ ತರ ಇದ್ಬಿಟ್ಟು ನಾವೆಲ್ಲ ಈ ತರ ಇದೀವಿ ಅಂತ ತೋರಿಸ್ಕೊಳ್ತಾರಲ್ಲ, ಅದು ರಾಂಗ್ ಅನ್ನೋದು ನನ್ನ ಅಭಿಪ್ರಾಯ. ಸೊ ಈ ಒಂದು ಪ್ರೋಮೋನ ಕುರಿತಾಗಿ, ಇದರಲ್ಲಿರುವಂತ ಮಾತುಗಳ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮಾಡುವವ್ರು ನಿಜವಾಗ್ಲೂ ಕಳಪೆಗೆ ಡಿಸರ್ವ್ ಇದಾರ, ಡಿಸರ್ವ್ ಇಲ್ಲ ಅಂದ್ಬಿಟ್ಟು ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಬಿಗ್ ಬಾಸ್ ನ ಎಪಿಸೋಡ್ ರಿವ್ಯೂಸ್ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಆಗಿರ್ಬೋದು ಅಂಡ್ ಲೈವ್ ಅಪ್ಡೇಟ್ಸ್ಗೋಸ್ಕರ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.